ಸಮೋಸ ಮಾರ್ತಾ ಇದೀವಿ. ಅವರು 2 ಲಕ್ಷ ಜನ ಕೆಲ್ಸದವ್ರನ್ನ ಕೆಲ್ಸ ಕೊಡ್ತೀನಿ ಅಂತ ಅದ್ ಹೆಂಗ್ ಕೊಡ್ತಾರೆ? ಅದಾನಿ ಮತ್ತೆ ಅಂಬಾನಿ ಜೊತೆ ಇದ್ರೆ ಅದ್ ಹೆಂಗ್ ಕೆಲ್ಸ ಕೊಡ್ತಾರೆ ನಮ್ ಯುವಕರಿಗೆ? ಕೆಲ್ಸ ಕೊಡಕ್ಕೂ ಆಗಲ್ಲ. ಅವ್ರು ಯಾರ್ ಫ್ಲೇವರಿಸಮ್ ಮಾಡೋದಷ್ಟೇ ಗೊತ್ತು, ಕೆಲ್ಸ ಕೊಡೋದಂತೂ ಭ್ರಮೆ. ಇಲ್ಲೇನು ನಮ್ಮ ಶೇಷಾದ್ರಿಪುರಂ ಕಾಲೇಜ್ ಆಗ್ಲಿ, ನಮ್ಮ yalahanka ಗೌರ್ಮೆಂಟ್ ಕಾಲೇಜ್ ಆಗ್ಲಿ, ಜ್ಞಾನಜ್ಯೋತಿ ಕಾಲೇಜ್ ಆಗ್ಲಿ, ಕನಿಷ್ಠ ಪ್ರಕಾರ ಒಂದು ವರ್ಷಕ್ಕೆ 15,000ರಿಂದ 20,000 ಜನ ಡಿಗ್ರಿ ಮುಗಿಸ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಕನಿಷ್ಠ ಪ್ರಕಾರ ಒಂದು 5ರಿಂದ 10% ಕೆಲಸ ಸಿಗತ್ತೆ ಅಷ್ಟೇ. ಮಿಕ್ಕಿದವರೆಲ್ಲ ಏನ್ ಮಾಡ್ಬೇಕು? ಇದೇ ತರ ನಮ್ ಜೊತೆ ಬಂದ್ ಕಾಫಿ ಟೀ ಪಕೋಡ ಮಾರ್ಬೇಕಾಗತ್ತೆ. ಅದು ಆಗಲ್ಲ. ಅದಾಗಿಲ್ದಿರೋ ಕೆಲ್ಸ. ಅದಾನಿ ಅಂಬಾನಿ ಜೊತೆ ಇದ್ಬಿಟ್ಟು ಇದ್ರೆ ಇನ್ನು ಯುವಕರು ಕೆಲ್ಸ ಕೊಡು ಅಂದ್ರೆ ಎಲ್ ಕೊಡ್ತಾರೆ? ಅವ್ರಿಗೆ ಕಣ್ಣು ಕಾಣ್ಸೋದು ಯಾರು? ಬಡವ್ರು ಕಾಣ್ಸಲ್ಲ. ಯಾರ್ ಶ್ರೀಮಂತರು, ಯಾರ್ ಕೋಟ್ಯಾಂತರ ರೂಪಾಯಿ ಎಲ್ಲಿ ಲೂಟಿ ಹೊಡ್ಬಿಟ್ಟಿರೋ ಕಮಿಷನ್ಗಳು ಕೊಡ್ತಾರೆ, ಅಂತವ್ರು ಮಾತ್ರ ಕಣ್ಣು ಕಾಣಿಸೋದು. ಅವೆಲ್ಲ ಭ್ರಮೆ. ದಯವಿಟ್ಟು ಯುವಕರು ಎಲ್ಲರೂ ಸ್ವಲ್ಪ ಗಮನ ಕೊಡ್ಬೇಕು.
ಏನ್ ಈ ದಿನ ನಾವು ಸೆಪ್ಟೆಂಬರ್ 17 ಮೋದಿ ಹುಟ್ಟಿದ ದಿನ ಅಂತ ಹೇಳ್ತಾ ಇದ್ದೀರಿ. ನಾವು ಈ ದಿನನ ನಮ್ಮ ನಿರುದ್ಯೋಗ ದಿನ ಅಂದ್ಬಿಟ್ಟು ನಾವು ಇದನ್ನ ಘೋಷಣೆ ಮಾಡ್ತಾ, ಯಾಕೆ ಅಂತ ಹೇಳ್ತಾ, ನಾವು ಈಗ ಮೋದಿಯವರು ನಮ್ಮ ಅಧಿಕಾರಕ್ಕೆ ಬಂದು 11 ವರ್ಷ ಆಯ್ತು. 11 ವರ್ಷದಲ್ಲಿ ಅವರು ಏನು ಆಶ್ವಾಸನೆ ಕೊಟ್ಟಿದ್ರು? ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ನಾವು ಸೃಷ್ಟಿ ಮಾಡ್ತೀವಿ ಅಂತ ಅವರು ಫಸ್ಟ್ ಆಶ್ವಾಸನೆ ಕೊಟ್ಟು ಬಂದಿದ್ದು ಅಧಿಕಾರಕ್ಕೆ. ಎಲ್ಲಿ ಕೊಟ್ಟಿದ್ದಾರೆ? 11 ವರ್ಷಕ್ಕೆ 24 ಕೋಟಿ, 22 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ಬೇಕಿತ್ತು. ಎಲ್ಲಿ ಸೃಷ್ಟಿ ಮಾಡಿದ್ದಾರೆ? ನಮ್ ಯುವಕರು ಉದ್ಯೋಗ ಕೇಳಕ್ ಹೋದ್ರೆ ಪಕೋಡ ಮಾರ್ರಿ ಅಂತಾರೆ. ಇವಾಗ ಅದೇ ಕೆಲಸನೇ ನಾವು ಮಾಡ್ತಾ ಇರೋದು. ನಾವೆಲ್ಲ ಓದ್ಬಿಟ್ಟು ಪಕೋಡನು ಇವತ್ತು ಮಾರ್ಬಿಟ್ಟು ನಮ್ ಜೀವನ ಮಾಡೋ ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಮೋದಿ ಅವರು ಏನ್ ಆಶ್ವಾಸನೆ ಇದೆ ಅದು ದಯವಿಟ್ಟು ನಡ್ಕೊಬೇಕು ಅಂತ ನಾವು ಕೇಳ್ತಾ, ಈ ದಿನ ನಾವು yalahanka ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಕಾಂಗ್ರೆಸ್ನ ವತಿಯಿಂದ ಏನು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಬಟ್ ನಮ್ಮ ಹುಡುಗರು ದಯವಿಟ್ಟು ಎಲ್ಲಾರು ಮೋದಿ ಫಾಲೋ ಅಂತೂ ಯಾರು ಮಾಡ್ಬೇಡ್ರಿ. ಯಾಕೆ ಹೇಳ್ತೀನಿ ಅಂದ್ರೆ, ಮೋದಿ ಅವರು ಏನ್ ಆಶ್ವಾಸನೆ ಕೊಡ್ತಾರೋ ಅದೇನು ಮಾಡ್ತಾ ಇಲ್ಲ. ಸ್ಮಾರ್ಟ್ ಸಿಟಿ ಅಂತಂದ್ರು ಬಂದಿಲ್ಲ, ಬುಲೆಟ್ ಟ್ರೈನ್ ಅಂದ್ರು ತಂದಿಲ್ಲ. ಮತ್ತೆ ಏನು ವರ್ಷಕ್ಕೆ ನಮ್ಗೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಅದು ಯುವಕರಿಗೆ ಮೇನ್ ಹೇಳಿದ್ರು, ಅದೇನು ಮಾಡಿಲ್ಲ. ದಯವಿಟ್ಟು ಇದರಿಂದ ನಾವು ಅರಿವು ಮೂಡಿಸೋ ಕಾರ್ಯಕ್ರಮ ಅಂದ್ಬಿಟ್ಟು ಇವತ್ತು ನಿರುದ್ಯೋಗ ದಿನ ಅಂದ್ಬಿಟ್ಟು ನಾವು ಇವತ್ತು ಮಾಡ್ತಾ ಇದ್ದೀವಿ.
11 ವರ್ಷ ಆಗಿದೆ. ಅವರು ಮೊದಲನೇ ಸರಿ ಚುನಾಯಿತರಾದವಾಗ ಕೊಟ್ಟಿರೋಂಥ ಆಶ್ವಾಸನೆಗಳು ಹೀಗೆ ನಡ್ಕೊಂತಾರೆ ಆಶ್ವಾಸನೆಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಇವತ್ತು ನಾವು ಶೇಷಾದ್ರಿಪುರಂ ಕಾಲೇಜ್ ಮುಂದೆ ನಡೆಸ್ತಾ ಈ ಒಂದು ವಿಶೇಷ ಕಾರ್ಯಕ್ರಮ ನಡೆಸ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಗೊತ್ತಾಗ್ಬೇಕು. ಏನಕ್ಕೆ ಅಂದ್ರೆ ಪ್ರತಿ ವರ್ಷ ಅದೆಷ್ಟೋ ಸ್ಟೂಡೆಂಟ್ಗಳು ಪಾಸ್ ಆಗಿ ಪಾಸ್ ಆಗಿ ಬರ್ತಾ ಇದ್ದಾರೆ. ಅದರಲ್ಲಿ ಕೇವಲ 10%, 15% ಜನಗಳಿಗೆ ಮಾತ್ರ ಉದ್ಯೋಗಾವಕಾಶ ಸಿಗ್ತಾ ಇದೆ. ಇನ್ನು 85% ಜನಗಳಿಗೆ ಉದ್ಯೋಗಾವಕಾಶ ಇಲ್ಲ. ಈ ಮೋದಿ ಅವರು ಹೇಳ್ದಾಗೆ 2 ಕೋಟಿ ಉದ್ಯೋಗಾವಕಾಶ ಕೊಟ್ರೆ ಅವ್ರಿಗೆ ಇವತ್ತಿನ ನಿರುದ್ಯೋಗ ಸಮಸ್ಯೆ ಭಾರತದಲ್ಲಿ ಕೊನೆಗಾಣುತ್ತೆ. ಆದ್ರೆ ಕೇವಲ 1 ಲಕ್ಷ 2 ಲಕ್ಷ ಉದ್ಯೋಗಾವಕಾಶ ಸಹ ಸಿಗ್ತಾ ಇಲ್ಲ. ಇನ್ ಮಿಕ್ಕವರೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ನೋಡಿ ತೋರಿಸ್ತಾ ಇದೀವಿ, ಪಕೋಡ ಮಾರ್ಬೇಕು, ಕಾಫಿ ಟೀ ಮಾರ್ಬೇಕು, ಸಮೋಸ ಮಾರ್ಬೇಕು. ಜೈ ಮೋದಿ, ಜೈ ಪಕೋಡ, ಜೈ ಸಮೋಸ ಅಷ್ಟೇ ಹೇಳಕ್ ಇಷ್ಟಪಡ್ತೇನೆ. ಯುವಕರು, ವಿದ್ಯಾರ್ಥಿಗಳು, ದಯವಿಟ್ಟು ನೀವು ಕೇಳಿಸ್ಕೊಳ್ಳಿ, ಚೆನ್ನಾಗಿ ಎಚ್ಚೆತ್ಕೊಳ್ಳಿ. ಇನ್ನಾದ್ರೂ ಮೋದಿಯ ಮೋಡಿ ಮಾತುಗಳಿಗೆ ಬೆರಗಾಗೋದು ಬಿಟ್ಟು ನಿಮ್ಮ ಬುದ್ಧಿಯಿಂದ ಮುನ್ನೆಚ್ಚರಿಕೆಯಿಂದ ಇದ್ರೆ ಮಾತ್ರ ಈ ದೇಶವನ್ನ ಸದೃಢವಾಗಿ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ.